Hi friends, welcome back to my YouTube channel. ಹೊಸದಾಗಿ ಇನ್ನೂ ಯಾರು ನನ್ನ ಚಾನಲ್ ನೋಡ್ತಾ ಇದ್ದಾರೆ, ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನ್ನ ವೀಡಿಯೋಸ್ ಇಷ್ಟ ಆದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ತಪ್ಪದೇ ಶೇರ್ ಮಾಡಿರಿ. ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಾ ಇವತ್ತು ನಿಮಗೆ ನಾನ್ ಸ್ಟಿಕ್ dosa tava ಹೇಗೆ clean ಮಾಡೋದು ಅಂತ ತೋರಿಸ್ಲತ್ತೀನಿ. Dosa tava ಹೇಗೆ clean ಮಾಡೋದು ಅಂತ ಸೋಷಿಯಲ್ ಮೀಡಿಯಾದಾಗ ಒಂದಷ್ಟು ಸರ್ಚ್ ಮಾಡ್ದಂಗೆ ಒಂದು ಕೆಲವೊಂದು ವೀಡಿಯೋಸ್ ಸಿಕ್ಕೂರಿ. ವೈರಲ್ ಆಗಿರುವಂಥ ವೀಡಿಯೋಸ್ ಟಿಪ್ಸ್ ಯೂಸ್ ಮಾಡ್ಕೊಂಡು ನಾನು ಇವತ್ತು ಹೇಗೆ clean ಮಾಡೋದಂತ ತೋರಿಸ್ಲತ್ತೀನಿ ನೋಡಿ. ಬರ್ರಿ, ಹೇಗೆ ವರ್ಕ್ ಆಗ್ತದೆ ಅಂತ ನೋಡೋರಿ. ನೋಡ್ಬೋದ್ರಿ, ಸ್ಟೋವ್ ಮೇಲೆ dosa tava ಇಟ್ಕೊಂಡಿನಿ. ಸುತ್ತಮುತ್ತಲು ಎಷ್ಟು ಆಯ್ಲಿ ಆಯ್ಲಿಯಾಗಿ ಜಿಡ್ಡಾಗ್ಯದ ನೋಡಿ, ನೀವೇ ನೋಡ್ಬೋದು ರೀ. ಕೈಯಿಂದ ಕೆದಲತ್ರ ಕೈಗೆ ಆಯ್ಲಿ ಆಯ್ಲಿಯಾಗಿ ಹತ್ಲತ್ತದ ನೋಡ್ಬೋದು ರೀ ನೀವು. ಫುಲ್ ಸುತ್ತಮುತ್ತ ಎಲ್ಲ ಜಿಡ್ಡಾಗಿ ಬಿಟ್ಟದ್ರಿ. ನಡುವೆ ಏನಿಲ್ಲ ರೀ, ಸುತ್ತಮುತ್ತ ಅಷ್ಟೇ ಆಗ್ಯದ. ಸ್ಟೋವ್ ಆನ್ ಮಾಡಿ ಸ್ಟೋವ್ ಮೇಲೆ dosa tava ಇಟ್ಕೊಂಡೇನಿ ನೋಡ್ರಿ. ಉರಿ ಫುಲ್ ಲೋ ಫ್ಲೇಮ್ನಾಗ ಇಡ್ಬೇಕು ನೋಡ್ರಿ. ಉರಿ ಫುಲ್ ಲೋ ಫ್ಲೇಮ್ನಾಗ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಕೋಲ್ಗೇಟ್ ಯೂಸ್ ಮಾಡ್ಲತ್ತೀನಿ ನೋಡ್ರಿ. ಆಮೇಲೆ ಬಾಂಡಿ ತಿಕ್ಕೋ ಸ್ಕ್ರಬ್ಬರ್ ಇರ್ತದಲ್ಲ ರೀ, ಅದ್ರ ತೊಗೊಂಡು ಒಂದು ಸ್ವಲ್ಪ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಸುತ್ತಮುತ್ತ ಎಲ್ಲ ಸ್ವಲ್ಪ ಬಿಸಿ ಅದಲ್ಲ ರೀ, ಅದಕ್ಕೆ ಅಂಟ್ಕೊಲತ್ತದ ರೀ. ಸ್ಟೋವ್ ಆಫ್ ಮಾಡಬೇಕು. ಸ್ಟೋವ್ ಆಫ್ ಮಾಡ್ಮೇಲೆ ಸುತ್ತಮುತ್ತ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಇವಾಗೆಲ್ಲ ತಾನಾಗೆ ಮಿಕ್ಸ್ ಆಗ್ಲತ್ತದ ನೋಡ್ರಿ. ಅದು ಕಲರ್ ಹೇಗೆ ಚೇಂಜ್ ಆಗ್ಲತ್ತದ ನೋಡ್ರಿ ಕೋಲ್ಗೇಟ್ದು. ತವಾಗ ಜಿಡ್ಡಾಗಿರೋದೆಲ್ಲ ಹೊಂಟದ ನೋಡ್ರಿ, ನೋಡ್ಬೋದು ನೀವೇ. ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಕೋಲ್ಗೇಟ್ ಹಾಕೊಲತ್ತೀನಿ ನೋಡಿ. ಇನ್ನೊಂದು ಸ್ವಲ್ಪ ಕೋಲ್ಗೇಟ್ ಹಾಕೊಂಡ್ಮೇಲೆ ಎಲ್ಲ ಅದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ, ಫುಲ್ಲು ಒರೆಸ್ಬೇಕ್ರಿ ಫುಲ್ಲು. ಆಮೇಲೆ ನಡು ಒಂದು ಸ್ವಲ್ಪ ನೀರು ಯೂಸ್ ಮಾಡೀನಿ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕೊಂಡು ಅದನ್ನು ಫುಲ್ ಒರೆಸ್ಕೊಳ್ಬೇಕು ನೋಡಿರಿ. ಸುತ್ತಮುತ್ತ ಗಲೀಜಾಗ್ಯದ್ರಿ, ಅದಕ್ಕೆ ನಾನು ಸುತ್ತನೇ ಒರೆಸ್ಕೊಳತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಎಲ್ಲೆಲ್ಲ ಆಯಿಲಿ ಜಿಗುಟದ ಅಲ್ಲಲ್ಲೇ ಒರೆಸ್ಕೊಳ್ಬೇಕು ನೋಡ್ರಿ ವೀಕ್ಷಕರೇ. ನಾ ಸ್ಲೋಲಿ ಆಗಿ ಸ್ಕ್ರಬ್ ಮಾಡ್ಲತ್ತೀನಿ ನೋಡ್ರಿ, ಒಂದು ಸ್ವಲ್ಪ ಜಾಸ್ತಿ ಜೋರಾಗಿ ಒರೆಸ್ಕೊಳ್ಬೇಕ್ರಿ. ನೋಡ್ಬೋದ್ರಿ ಫ್ರೆಂಡ್ಸ್ ನೀವೇ, ಅದು ಎಲ್ಲ ಎಷ್ಟು ಗಲೀಜಾಗ ಆಗಿಂದೆಲ್ಲ ಹೆಂಗೆ ಹೊಂಟದ ನೋಡ್ರಿ. ಆಮೇಲೆ ಇವಾಗ ಅದು ಫುಲ್ ಮುಳುಗೋವರೆಗೂ ನೀರು ಹಾಕೋಬೇಕು ನೋಡ್ರಿ. ಹೆಂಚಿನ ತುಂಬ ಫುಲ್ ಮುಳುಗೋವರೆಗೂ ನೀರು ಹಾಕೋಬೇಕ್ರಿ. ಇವಾಗ ಉರಿ ಸ್ವಲ್ಪ ಲೋ ಫ್ಲೇಮ್ನಾಗ ಇಟ್ಟು ಅದು ಕುದಿಸ್ಕೊಳ್ಬೇಕ್ರಿ. ಇವಾಗ ಕೋಲ್ಗೇಟ್ ಹಾಕಿ ಒರೆಸಿವಲ್ರಿ, ಅದು ಜಿಗಿಟ್ ಜಿಗಿಟ್ ಆಗಿರೋದೆಲ್ಲ ಬಿಟ್ಕೊತದ್ರಿ. ಒಂದು ಸ್ವಲ್ಪ ಉರಿ ಫುಲ್ ಲೋ ಫ್ಲೇಮ್ನಾಗೆ ಇಟ್ಟು ಕುದಿಸ್ಕೊಳ್ಬೇಕ್ರಿ. ಇವಾಗ ಒಂದು ಸ್ಪೂನ್ ಇಲ್ಲ ಒಂದು ಚೂಪಾಗಿರೋದೊಂದು ಚಾಕು ತಗೋರಿ. ಚಾಕು ತೊಗೊಂಡು ಅದೆಲ್ಲ ಸುತ್ತಮುತ್ತಲಿನ clean ಮಾಡ್ಕೋಬೇಕ್ರಿ. ಈ ಥರ ಕೈ ಆಡಿಸ್ತಾ ಇರ್ಬೇಕ್ರಿ. ಇವಾಗ ನೋಡ್ಬೋದ್ರಿ ನೀವೇ, ಅದು ಕೋಲ್ಗೇಟ್ ಹಾಕಿವಲ್ರಿ. ಕೋಲ್ಗೇಟ್ ಹಾಕ್ಮೇಲೆ ಅದು ಅಷ್ಟು ಕ್ಲೀನಾಗಿ ಅಂಟ್ಕೊಂಡದಲ್ರಿ. ಅಂಟ್ಕೊಂಡು ಫುಲ್ ಎಲ್ಲ ಆಯಿಲಿ ಆಗಿರೋದೆಲ್ಲ ಕೆತ್ಕೊಂಡು ಹೊಂಟದ ನೋಡ್ರಿ, ನೋಡ್ಬೋದ್ರಿ ನೀವೇ. ಇವಾಗ ಅಷ್ಟು ಸ್ಪೂನ್ ತೊಗೊಂಡು ಅದೆಲ್ಲ clean ಮಾಡ್ಕೋಬೇಕು ನೋಡ್ರಿ.
ಒಂದು 3 ಇಲ್ಲ 4 ನಿಮಿಷ ಹಾಗೆ clean ಮಾಡ್ತಾ ಇರ್ಬೇಕು ರೀ ನಾನ್ ಸ್ಟಾಪ್ ಆಗಿ. ಇವಾಗ ಕುದಿಸ್ಬೇಕು ನೋಡ್ರಿ. ಅವೇ ನೀರು ತಗೊಂಡು ಹಾಗೆ ಹೀಟ್ ಮಾಡ್ಕೊಳ್ಬೇಕು ರೀ ಒಂದು 2 ನಿಮಿಷ. ಇವಾಗ ಇದು ಚೆಲ್ಲು ನಾನು ತೊಳೆದು ತೋರಿಸ್ಲತ್ತೀನಿ ನೋಡ್ರಿ, ಎಷ್ಟು ಕ್ಲೀನಾಗಿ ಬಂದದ ನೀವೇ ನೋಡ್ಬೋದು ರೀ. ಸುತ್ತಮುತ್ತ ಎಲ್ಲ ಎಷ್ಟು ಕ್ಲೀನಾಗಿ ಬಂದದ. ನೀವೇ ಸ್ಟಾರ್ಟಿಂಗ್ ನೋಡಿದಾಗ ಸುತ್ತಮುತ್ತ ಎಷ್ಟು ಕೆಂಪು ರೆಡ್ ರೆಡ್ ಆಗಿ ಕಾಣಿಸ್ಲತ್ತಿತ್ತು ನೋಡ್ರಿ. ಫುಲ್ ಆಯ್ಲಿ ಆಯ್ಲಿ ಆಗಿತ್ತು ರೀ, ಜಿಡ್ಡು ಥರ ಆಗಿತ್ತು. ಇವಾಗ ನೋಡ್ರಿ, ಉರಿ ಒಂದು ಸ್ವಲ್ಪ ಲೋ ಫ್ಲೇಮ್ನಾಗ ಇಡ್ಬೇಕು ರೀ. ಲೋ ಫ್ಲೇಮ್ನಾಗ ಇಟ್ಟು dosa tava ಮೇಲೆ ಇಡ್ಲತ್ತೀನಿ ನೋಡ್ರಿ ಸ್ಟವ್ ಮೇಲೆ. ಅದಕ್ಕೊಂದು ಟೇಬಲ್ ಸ್ಪೂನ್ ಆಗೋಷ್ಟು ಉಪ್ಪು ಹಾಕೊಲತ್ತೀನಿ ನೋಡ್ರಿ. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಬೇಕಿಂಗ್ ಸೋಡಾ ರೀ, ಅಡುಗೆ ಸೋಡಾ ಹಾಕೊಲತ್ತೀನಿ ನೋಡಿ. ಇದಷ್ಟು ಹಾಕಿ ಸ್ಕ್ರಬ್ಬರ್ ತೊಗೊಂಡೋದು ಎಲ್ಲ ಮಿಕ್ಸ್ ಮಾಡ್ಕೊಳ್ಬೇಕು ನೋಡ್ರಿ. ಅದು ಅಂಟ್ಕೊಂಡದ್ರಿ, ಬಿಸಿ ಇತ್ತಲ್ರಿ, ಅದಕ್ಕೆ ಒಂದು ಸ್ವಲ್ಪ ನೀರು ಯೂಸ್ ಮಾಡ್ಕೊಂಡು ನೋಡಿರಿ. ಇವಾಗ ಒಂದು ಸ್ವಲ್ಪ ನೀರು ಯೂಸ್ ಮಾಡ್ಕೊಂಡ್ಮೇಲೆ ಅದೆಲ್ಲ ಫುಲ್ ಮಿಕ್ಸ್ ಮಾಡ್ಕೋಬೇಕು ರೀ. ಸ್ಕ್ರಬ್ ಮಾಡ್ಬೇಕು ನೋಡ್ರಿ ಫುಲ್ಲು. ಹಾಗೆ ನಿಮ್ಮ ಮನೇಲಿ ನಿಂಬೆಹಣ್ಣು ಇದ್ರೆ ನಿಂಬೆಹಣ್ಣು ಒಂದು ಪೀಸ್ ತೊಗೊಂಡು ಅದು ನಿಂಬೆಹಣ್ಣಿನಿಂದ ಒರೆಸ್ಕೊಳ್ಬೋದು ರೀ. ನಮ್ಮಲ್ಲಿ ನಿಂಬೆಹಣ್ಣು ಇದ್ದಿಲ್ಲ ರೀ, ಅದಕ್ಕೆ ನಾನು ಸ್ಕಿಪ್ ಮಾಡ್ಕೊಂಡಿನಿ. ನಿಂಬೆಹಣ್ಣಿನಿಂದ ಸ್ಕ್ರಬ್ ಮಾಡೋದ್ರಿಂದ ಮತ್ತಷ್ಟು ಕ್ಲೀನಾಗಿ ಬರ್ತದೆ ನೋಡಿ. ಇವಾಗ ತೊಳೆದು ತೋರಿಸ್ಲತ್ತೀನಿ ನೋಡ್ರಿ, ಎಷ್ಟು ಗಲೀಜಾಗಿ ಹೊಂಟದ ನೋಡ್ರಿ ಕಲರು. ನಮ್ಮ ತವೇನು ಅಷ್ಟೊಂದು ಗಲೀಜಾಗಿ ಆಗಿರಲಿಲ್ಲ ರೀ, ಸುತ್ತಮುತ್ತ ಅಷ್ಟೇ ಆಯ್ಲಿ ಆಯ್ಲಿ ಜಿಡ್ಡು ಜಿಡ್ಡಾಗಿತ್ತು ರೀ. ದೋಸೆ ಕರೆಕ್ಟಾಗಿ ಬರಲ್ಲ ಹೋಗಿವ್ರಿ, ಕೆಡ್ಲತ್ತೀವಿ. ಅದಕ್ಕೆ ನಾನು ಇದು ಮೆಥಡ್ ಯೂಸ್ ಮಾಡ್ಕೊಂಡು ನಿಮಗೆ ತೋರ್ಸ್ಲತ್ತೀನಿ ನೋಡಿ. ಇವಾಗ ನೋಡ್ಬೋದು ರೀ ಲಾಸ್ಟಿಗೆ ಈ ಟೈಪ್ ಬಂದದಂತ. ನನ್ನ ಈ ಕಿಚನ್ ಟಿಪ್ಸ್ ನಿಮಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ತಪ್ಪದೆ ಶೇರ್ ಮಾಡಿರಿ. ಇವಾಗ ನೋಡಿರಿ ಫ್ರೆಂಡ್ಸ್, ಕಡೆದಾಗ ಹೇಗೆ ಬಂದದಂತ, ಎಷ್ಟು ಕ್ಲೀನಾಗಿ ಕಾಣಿಸ್ತದಲ್ರಿ ಸುತ್ತ. ಕಡೆದಾಗ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank.